ಬೆಳೆಗೆ ಬಿಳಿ ಸುಳಿ ದಾಳಿ, ಜೋಳ ಖರೀದಿ ವಿಚಾರವಾಗಿ ಡಿಸಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮಾಡಿದಾಗ ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದ್ದು, ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ರೈತರು ಜೋಳ ಬೆಳೆದಿದ್ದು, ಆದರೆ ಈಗ ಕೇವಲ ನಾಲ್ಕು ಸಾವಿರದ ಐನೂರು ಜನರ ಜೋಳ ಖರೀದಿ ಮಾಡೋಕೆ ಮುಂದಾಗಿದ್ದಾರೆ. ತಕ್ಷಣವೇ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ರೈತರಿಗೆ ಸಹಾಯವಾಗುವಂತೆ ಕೂಡಲೇ ಖರೀದಿ ಕೇಂದ್ರ ತೆರೆಯುವಂತೆ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಣಗಲ್ ಮೂರ್ತಿ ಆಗ್ರಹಿಸಿದರು. ಸರ್ಕಾರವು ನೀಡಿದ ಭರವಸೆಯನ್ನು ತಕ್ಷಣ ಪೂರೈಸಿ ಖರೀದಿ ಕೇಂದ್ರಗಳನ್ನು ತೆರೆಯುವಂತೆ ಆಗ್ರಹಿಸಿ ರೈತರ ಬೆಳೆ ನಾಶವಾಗುತ್ತಿದ್ದರೂ ಪರಿಹಾರ ಘೋಷಣೆ ವಿಳಂಬ ಮಾಡಲಾಗುವುದು ಅಸಮಾಧಾನ ಉಂಟು ಮಾಡ್ತಿದೆ ಅಂತ ಕಣಗಲ್ ಮೂರ್ತಿ ಅವರು ಹೇಳಿದರು.
ಮಾಡೋಣ ಅಂತ ಒಪ್ಕೊಂಡಿದ್ದಾರೆ. ಏನೋ ಬೆಳೆ ಪರಿಹಾರ ಬಂದಿದೆ ಅಂತೇಳಿ ಬರೀ ಎರಡೂವರೆ ಕೋಟಿಯ ಬೇರೆ ಬೇರೆ ಏನು ಇವತ್ತು ಮಳೆ ಬಂದು ಬೆಳೆ ಹಾಳಾಗಿದೆ, ಅದಕ್ಕೆ ಮಾತ್ರ ಬಂದಿರೋದು, ಇದಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಡಿ ಸಿ ಅವರು. ಅದಕ್ಕಾಗಿ ಅದಕ್ಕೂ ತುಂಬಿಸ್ಕೊಡಿ, ಇದಕ್ಕೂ ತುಂಬಿಸ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಜೋಳ ಹನ್ನೊಂದು ಸಾವಿರ ಜನದ್ದು ಏನು ಹೋಗಿದೆ, ಅಷ್ಟು ಜನದ್ದು ಜೋಳ ತೆಗಿಬೇಕು. ಎರಡನೇ ರೌಂಡ್ ಹಾಕಿದ್ವಿ, ಅದಕ್ಕೆ ಫಸ್ಟು ನಮಗೆ ನಮಗೆ ತಗೊಳ್ಳಿ ಅಂತ ನಾವು ಕುಂತಿದ್ದೀವಿ. ಎಲ್ಲ ನಾಲ್ಕು ಐದು ಸಾವಿರ ಜನದ್ದು ತುಂಬೆ ಅರ್ಜಿ ಫಿಲಪ್ ಆಗಿದೆ, ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ತಗೊಳಕ್ಕಾಗಲ್ಲ ಅಂತ ಇದ್ದಾರೆ ನಾಳೆಯಿಂದ. ಹಂಗಾಗಿ ಅವರೆಲ್ಲರೂ ಅಕಸ್ಮಾತ್ ತಗೊಳ್ಳಿಲ್ಲ ಅಂದರೆ ಅದೇ ಇಲಾಖೆ ಹತ್ರ ಕುಂತು ಬೀಗ ಹಾಕಿ ಕೂರ ಕೂರ ಅಂತ ಒಂದು ಕಾರ್ಯಕ್ರಮನ ನಾವು ರೆಡಿ ಆಗ್ತಾಯಿದ್ದೀವಿ. ಯಾಕಂದರೆ ಈ ಜಿಲ್ಲೆಯಲ್ಲಿ ಭಾರಿ ಜೋಳ ಏನು ಭಾರಿ ಒಂದು ಲಕ್ಷ ಜನದ್ದು ಜೋಳ ಇದೆ. ಅದರಲ್ಲಿ ಬರೀ ಐದು ಕ್ವಿಂಟಲು, ಹತ್ತು ಕ್ವಿಂಟಲು, ಹದಿನೈದು ಕ್ವಿಂಟಲು, ಇಪ್ಪತ್ತು ಕ್ವಿಂಟಲು ಅಂದರು ಈಗ ಐದು ಕ್ವಿಂಟಲಿಗೆ ಬರ್ತಾಯಿದ್ದಾರೆ. ಇದು ತಾರತಮ್ಯ ಮಾಡಬಾರ್ದು.
ರೈತರನ್ನ ಮೋಸಗೊಳಿಸುವ ನೀತಿ ಯಾವುದೇ ಸರ್ಕಾರಕ್ಕೂ ಸರಿಯದು. ಜೋಳ ಖರೀದಿ ಭರವಸೆಗೆ ತಕ್ಷಣ ನ್ಯಾಯ ನೀಡಬೇಕು ಅಂತ ಅವರು ಒತ್ತಾಯಿಸಿದರು. ಅಹೋರಾತ್ರಿ ಧರಣಿಯಲ್ಲಿ ರೈತರ ಹಕ್ಕು ಸಾಥ್ ಮಾಡಬೇಕು, ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಬಿಟ್ಗೌಡನಹಳ್ಳಿ ಮಂಜು ಅವರು ಆಗ್ರಹಿಸಿದರು.
ಕಮಿಟಿ ಟೈಪ್ ಮಾಡಿ ನಾಲ್ಕೈದು ಇದು ಇಲಾಖೆಯವ್ರನ್ನ ಕರೆದ್ಬಿಟ್ಟು ಈ ಥರ ತಗೋಬೇಕು ಅಂತ ಒಂದು ಗೈಡ್ಲೈನ್ಸ್ ಹಾಕಿದರು. ಆದರೆ ಇದುವರೆಗೂ ಆ ಗೈಡ್ಲೈನ್ಸು ಅಲ್ಲ ಸ್ವಾಮಿ, ನಲ್ವತ್ತು ಸಾವಿರ ಟನ್ನ ತಗೊಳ್ಳಿ ಅಂತ ಹೇಳ್ತಾರೆ, ಬರೀ ಹತ್ತು ಸಾವಿರ ಟನ್ನಿಗೆ ಖಾಲಿ ಆಯ್ತೆ ಅಂತ ಹೇಳ್ತಾರೆ. ಇದು ಬರೀ ಸರ್ಕಾರ ದಿಕ್ತಪ್ಸೋ ಕೆಲಸ. ನಾವು ಚಳುವಳಿನ ಕೈ ಬಿಡಲಿ ಅಂತ ಮಾಡ್ತಾರೆ ವಿನಃ ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಹಾಸನ ಜಿಲ್ಲೆಯಲ್ಲಿ ಜೋಳ ಇದೆಯಂತೆ. ಕೆ ಎಫ್ಗೆ ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಜೋಳ ಬೇಕಂತೆ. ಬರೀ ಹತ್ತು ಸಾವಿರ ನಾ ತಗೊಂಡ್ಬಿಟ್ಟು ನನ್ನ ನಾವು ನೋಂದಾವಣಿಗೆ ಹೋದರೆ ಸ್ವಾಮಿ ಹೇಳ್ತಾರೆ, ನಮ್ಮ ರೈತರ ಚಳುವಳಿಯಿಂದ ನಾವು.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ವಿರೂಪಾಕ್ಷ ಆಲದಹಳ್ಳಿ, ಶೇಷಪ್ಪ, ಚತುರ್ನಳ್ಳಿ ತಾರಾನಾಥ್, ಮಲ್ಲೇಶ್ ಸೇರಿದಂತೆ ಹಲವಾರು ರೈತ ನಾಯಕರು ಉಪಸ್ಥಿತರಿದ್ದರು.